12ನೇ ತಾರೀಕಿನಂದು ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದಾಸೋಹಿ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿ ಅವರ ಒಂದು ದಿವ್ಯ ನೇತೃತ್ವದಲ್ಲಿ ಆಳಂದ ತಾಲೂಕಿನ ಭಾರತ ಮಾತಾ ದೇವಸ್ಥಾನದಿಂದ ಲಕ್ಷ ಬಾಂಧವರನ್ನು ಸೇರಿಸಿಕೊಂಡು ವೀರ ಹೋರಾಟಗಾರರ ಒಂದು ಭವ್ಯ ಮೆರವಣಿಗೆ ಮಾಡುವುದರ ಮೂಲಕ, ಅಂದ್ರೆ ಈ ಮೆರವಣಿಗೆ ಪ್ರಾರಂಭ ಆಗುವುದು ಜನವರಿ 11, 2025ರಂದು ನಾಳೆ ಬೆಳಗ್ಗೆ 11 ಗಂಟೆಗೆ ಭಾರತ ಮಾತಾ ದೇವಸ್ಥಾನದಿಂದ ಪ್ರಾರಂಭಗೊಂಡು ಸೇಡಂ ಮಾರ್ಗವಾಗಿ ಶ್ರೀಶೈಲಕ್ಕೆ ತೆರಳಿ 12ನೇ ತಾರೀಕು ಶ್ರೀಶೈಲದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಪಕ್ಕದಲ್ಲಿರುವ ವೀರಶೈವ ಅನ್ನ ಸತ್ರಮ ಸಭಾಂಗಣದಲ್ಲಿ ಒಂದು ಅತಿ ಅದ್ಭುತವಾಗಿ ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ರಾಷ್ಟ್ರೀಯ ಯುವ ದಿನಾಚರಣೆ ಆಯೋಜಿಸಲಾಗಿದೆ. ಭಾರತ್ ಮಾತಾ ಸೇವಾ ಸಮಿತಿಯ ಕಲಬುರಗಿಯ ಜಿಲ್ಲಾ ಅಧ್ಯಕ್ಷರಾದಂಥ ಸಂದೇಶ್ ಪವಾರ್ ಅವರು ಲಕ್ಷಾಂತರ ಯುವಕರ ಒಂದು ಪಡೆಯನ್ನು ಕಟ್ಟಿ ಆ ನಿಟ್ಟಿನಲ್ಲಿ ಸರ್ವರಲ್ಲಿ ದೇಶಭಕ್ತಿ ಸಂದೇಶ ಮೂಡುತ್ತಾ ಪೂಜ್ಯರು ಹಾಕಿಕೊಟ್ಟ ದಾರಿಯಲ್ಲಿ ನಡೀತಾ ಇದ್ದಾರೆ. ಆಳಂದನಿಂದ ಈಕೆ, ಯಾಕಂದ್ರೆ ಭಾರತ ಮಾತಾ ಮಂದಿರ ಇರೋದು ಆಳಂದ ತಾಲೂಕಿನಲ್ಲಿ. ಆ ಆಳಂದ ತಾಲೂಕಿನ ತಾಲೂಕು ಅಧ್ಯಕ್ಷರು ಜೈ ಭಾರತ್ ಮಾತಾ ಸೇವಾ ಸಮಿತಿಯ ನಮ್ಮ ಮಂಜುನಾಥ್ ಬಿರಾದರ್ ಅವರು ಕೂಡ ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಪೂಜ್ಯರ ಸಂದೇಶ, ದೇಶಭಕ್ತಿ ಸಂದೇಶ ಸಾರ್ತಾ ಇದ್ದಾರೆ.